ನೋಡಿ, ನಮ್ಮಪ್ಪಗೆ ಚಚ್ಚ ಜಜನ ಲಾವರೆಗೂ ಬರಿ ಅಂತ ಕೊಟ್ಟಿದ್ದೆ, ಅವ್ರು ಟೆಸ್ಟ್ ಕೊಟ್ಟಿದ್ದೆ.
ಟೆಸ್ಟು.
ಬಟ್
ವಿಚಿ ವಿಚಿತ್ರ ಅದ, ನಾನೇನು ಈರುಳ್ಳಿ ತಿಂತೀನಾ? ಹಾಕ್ಸ್ಕೊಂಬಂದಿದ್ಯಾ ಬೈ ಮಿಸ್ಟೇಕ್? ಹೆಂಗೆ ಹಾಕ್ಬೇಕು?
ತಿನ್ಬೇಕು ಎಲ್ಲ.
ನೀಸು ಸೇವೆ ಉಸಿರಿದ ನೀಸುಸುವ ಕಾತ ಅಡೇ ಪೂ.
ಅದನ್ನು ಈ ಗ್ಲಾಸ್ ಹಾಕಿ ತೊಗೊಂಡು ಫಿಲ್ಟರ್ ಮಾಡ್ಕೊಂಡಿದ್ದೀನಿ, because ಅದು ಜುಂಜು ಎಲ್ಲ ಬಿದ್ದುಬಿಡುತ್ತಲ್ವ, ಹಾಗಾಗಿ ಫಿಲ್ಟರ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಬೇಕಾದರೆ ಅದನ್ನು ಕೊಡ್ತೀನಿ, because ಅದೇ ಯಾವುದೋ ಬೇರೆ ಊರಲ್ಲಿ ಬೆಳೆದಿರ್ತಾರೆ ತಮಿಳ್ನಾಡು ಕಡೆ ತೋಟಗಳಲ್ಲಿ, ಹಾಗಾಗಿ ಬರುತ್ತೆ. Hello everyone, welcome back to my YouTube channel Aadhi Sonu ವ್ಲಾಗ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಸೋಮವಾರ ಬೆಳಗ್ಗೆಯಿಂದನೇ ಲಾಗ್ ಶುರು ಮಾಡಿದ್ದೀನಿ. ಹಾಗೆ ಹಸ್ಬೆಂಡ್ ಕೂಡ ಡ್ಯೂಟಿಗೆ ಹೋದರು. ಸೊ ಇನ್ನು ಆದ್ಯನ ಸ್ಕೂಲಿಗೆ ಕಳಿಸಿಲ್ಲ, because ನೈಟೆಲ್ಲ ಅವಳು ನಿದ್ದೆ ಮಾಡಲಿಲ್ಲ, because ಕೆಮ್ಮಿರೋದ್ರಿಂದ. ಸಿರಪ್ ಡೈಲಿ ನಾನು ಹಾಕ್ತಾನೇ ಇದ್ದೀನಿ ಫ್ರೆಂಡ್ಸ್, ಆದ್ರೂ ಕೆಮ್ಮೆ ವಾಸಿ ಆಗ್ತಾಯಿಲ್ಲ. ಸೊ ಇಲ್ಲಿ ಮುಂಚೆ ನಾನು ಇದು ದೊಡ್ಡಪಾತ್ರೆ ಸೊಪ್ಪನ್ನ ಉಪ್ಪಲ್ಲಿ, ಸೊ ದೊಡ್ಡಪತ್ರೆ ಸೊಪ್ಪನ್ನ ಒಂದು ಕಲ್ಲು ಉಪ್ಪು ಮತ್ತು ಜೇನುತುಪ್ಪ ಹಾಕಿ ಕೊಡ್ತಿದ್ದೆ, ಸ್ವಲ್ಪ ಕಡಿಮೆ ಆಗ್ತಿತ್ತು. ಬಟ್ ಇಲ್ಲಿ ದೊಡ್ಡಪತ್ರೆ ಸೊಪ್ಪಿಲ್ಲ, ಹಾಗಾಗಿ ಕೇಳಬೇಕು ನಮ್ಮ ಓನರ್ ಆಂಟಿ ಅವ್ರು ಹಾಕಿದ್ದಾರೆ ಏನೋ ಗೊತ್ತಿಲ್ಲ. ಸೊ ಕೇಳ್ಬಿಟ್ಟು ಅದು ತಿನ್ನಿಸಿ ನೋಡಬೇಕು, because daily syrup ಹಾಕಿದ್ರೆ ಸ್ವಲ್ಪ ಕಡಿಮೆ ಇರುತ್ತೆ, ಮತ್ತು ಕಾಫ್ ಬರುತ್ತೆ. ಸೊ ನೈಟ್ ತ್ರೀ ಓ ಕ್ಲಾಕ್ಗೆ ಫುಲ್ಲು ಕಾಫ್, ಆಗ ಸಿರಪ್ ಹಾಕಿ ಬಿಸಿನೀರೆಲ್ಲ ಕೊಟ್ಟೆ. ಸೊ ಸರಿ ರೆಸ್ಟ್ ಮಾಡಲಿ, ನೈಟೆಲ್ಲ ನಿದ್ದೆ ಮಾಡಲಿಲ್ಲ, ಹೆಲ್ತ್ ಕೂಡ ಹಾಳಾಗ್ಬಿಡುತ್ತಲ್ಲ ನಿದ್ದೆ ಮಾಡಿಲ್ಲ ಅಂತ ಹೇಳ್ಬಿಟ್ರೆ, ಹಾಗಾಗಿ ರೆಸ್ಟ್ ಮಾಡಲಿ ಅಂತ ನಾನು ಇವತ್ತು ಲೀವ್ ಹಾಕ್ಸಿದ್ದೀನಿ. ನೋಡಿ ಕಾಫು. ಸೊ ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಸ್ಟೇ ಟ್ಯೂನ್.
ಇನ್ನು ನಾನು ಕೂಡ ತಿಂಡಿ ಮಾಡಿಕೊಂಡೆ. ತಿಂಡಿಗೆ ಇವತ್ತು ರವೆ ದೋಸೆ ಮತ್ತು ಚಟ್ನಿ ಮಾಡಿದ್ದೆ. ಆ ದಿನ ಕೂಡ ತಿಂಡಿ ತಿನ್ನಿಸ್ದೆ. ಸೊ ಬಟ್ಟೆ ಒಗಿಬೇಕು, ಹಾಗಾಗಿ ಸಾಂಬಾರು ಮಾಡಿಬಿಟ್ಟು ಬಟ್ಟೆ ಒಗೋಣ ಅಂತ ಯೋಚನೆ ಮಾಡಬೇಕಾದ್ರೆ ಸೊ ಮನೆ ಹತ್ರನೇ ಅವರೆಕಾಯಿ ಕೂಡ ಬಂತು ಅದೇ ಟೈಮ್ಗೆ. ಸರಿ ಅವರೆಕಾಯಿ ತೊಗೊಂಡು ಇದಕ್ಕಿನ ಬೇಳೆ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಕೆ ಜಿ ಫಿಫ್ಟಿ ರುಪೀಸ್ ಹೇಳಿದ್ರು. ಒಂದು ಕೆ ಜಿ ತೊಗೊಂಬಂದೆ. ಅದರಲ್ಲಿ ಬಲ್ತಿರೋದೆಲ್ಲ ಸುಲ್ಕೊಂಡು ಇದಕ್ಕಿನ ಬೇಳೆಗೆ ನೆನೆಸ್ಬಿಡೋಣ, because ಬಟ್ಟೆ ಒಗ್ದಾದ್ಮೇಲೆ ಇದಕ್ಬಿಟ್ಟು ಮಾಡೋಕ್ಕೆ ಸರಿಯಾಗೈತೆ, ಅಷ್ಟರಲ್ಲಿ ಚೆನ್ನಾಗಿ ನೆಂದ್ಕೊಳುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ಅವರೆಕಾಯಿ ಸುಲ್ದ್ಬಿಟ್ಟು ನೆನೆಸ್ಬಿಟ್ಟೆ.
ಸೊ ಏನು ಸೊಗಡೆ ಇರಲಿಲ್ಲ ಫ್ರೆಂಡ್ಸ್ ಅವರೆಕಾಯಲ್ಲಿ. ಅದೇ ನಾನು ಕೇಳಿದೆ ಅವ್ರಿಗೆ, ಅವರೆಕಾಯಿ ಮಾರೋರಿಗೆ ಸೊಗಡೆ ಇಲ್ವಲ್ಲ ಸರ್ ಅಂತ. ಇವಾಗೆಲ್ಲಮ್ಮ ಬರುತ್ತೆ ಸೊಗಡು, ಡಿಸೆಂಬರ್ ಜನವರಿಯಲ್ಲಿ ಚೆನ್ನಾಗಿರುತ್ತೆ ಅವರೆಕಾಯಿ ಅಂತ ಹೇಳಿದ್ರು. ಮತ್ತು ಈಗ ಸ ಅವರೆಕಾಯಿ ಸೀಸನ್ ಇಲ್ಲ ಅಂತ ಹೇಳ್ತೀರಾ, ಮತ್ತು ಬಂದಿದೆ ಅಂದರೆ ಯಾವುದೋ ತೋಟದ ಕಡೆ ಬೆಳೆದಿರ್ತಾರೆ, ಈಗ ಎಲ್ಲ ಕಾ ಎಲ್ಲ ಕಾಲದಲ್ಲೂ ಸಿಗುತ್ತೆ ಅವರೆಕಾಯಿ ಅಂತ ಅವರು ಕೂಡ ಹೇಳಿದ್ರು. ಸೊ ಇನ್ನೇನು ಮಾಡೋ, ಸೀಸನಲ್ಲಿ ಯಾವ ಸಿಗುತ್ತೋ ಅದು ತರಕಾರಿ ತಿನ್ನಬೇಕಲ್ವ ಅಂತ ಹೇಳ್ಬಿಟ್ಟು ಅವರೆಕಾಯಿ ನನಗೂ ತುಂಬಾ ಇಷ್ಟ. ನನಗೆ ಇದಕ್ಕಿನ ಬೇಳೆಗಿಂತ ಸೊ ಹುಳಿ ಸಾರು ಮಾಡಿದ್ರೆ ತುಂಬ ಇಷ್ಟ. ಹಾಗಾಗಿ ಸ್ವಲ್ಪ ಹುಳಿ ಸ್ವಲ್ಪ ಇದಕ್ಕಿನ ಬೇಳೆ ಮಾಡೋಣ ಅಂತ ಹೇಳ್ಬಿಟ್ಟು ಸುಲಿತಾ ಇದ್ದೀನಿ.
ಸೊ ಸಾಂಬಾರಿಗೆ ತೆಂಗಿನಕಾಯಿ ಬೇಕಾಗಿತ್ತು, ಹಾಗಾಗಿ ಒಡೆದೆ.
ಸರಸ್ವತಿ ಶಾರದೆ
ಅದರಲ್ಲಿ ಎಳ್ನೀರು ಇರುತ್ತಲ್ಲ, ಅದನ್ನು ಈ ಗ್ಲಾಸ್ ಹಾಕಿ ತೊಗೊಂಡು ಫಿಲ್ಟರ್ ಮಾಡ್ಕೊಂಡಿದ್ದೀನಿ. Because ಅದು ಜುಂಜು ಎಲ್ಲ ಬಿದ್ದುಬಿಡುತ್ತಲ್ವ, ಹಾಗಾಗಿ ಫಿಲ್ಟರ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನ ಬೇಕಾದರೆ ಅದನ್ನ ಕೊಡ್ತೀನಿ, because ಅದೇ ಮನೆಯಲ್ಲೇ ಇದ್ದಾಳೆ. ತಗೋಚಿನು
ಶಾರದೆ ವೀಣಾ
ಕುಡ್ದ ಸ್ವೀಟಾಗಿದೆಯಾ? ಇಷ್ಟು ನೀರನ್ನ ಎಷ್ಟೊತ್ತು ಕುಡಿತಾಳೆ ನೋಡಿ. ಗ್ಲಾಸ್ ತುಂಬ ಇತ್ತಾ ಮತ್ತೆ?
ಇನ್ನು ಬಟ್ಟೆ ಎಲ್ಲ ವಾಶ್ ಮಾಡಿ ಬಂದೆ. ಸೊ ಚೆನ್ನಾಗಿ ನೆಂದಿತ್ತು ಅವರೆಕಾಳು. ಸೊ ಅದಕ್ಕೆ ಇದಕ್ತಾ ಇದ್ದೀವಿ. ಅದೇನೋ ಕೂಡ ಹೆಲ್ಪ್ ಮಾಡ್ತಿದ್ದಾಳೆ, ಮಮ್ಮ ನಾನು ಮಾಡ್ತೀನಿ ಅಂತ. ಅದೊಂದು ಖುಷಿ. ಮಾಡ್ತಾರೋ ಬಿಡ್ತಾರೋ ಅದು ಸೆಕೆಂಡ್ರಿ, ಬಟ್ ಹೆಲ್ಪ್ ಮಾಡ್ತಾಳಲ್ವ, ಅದೊಂದು ಖುಷಿ. ಇನ್ನು ಅದೇ ನಿನ್ನೆ ತಲೆಗೆ ಸ್ನಾನ ಮಾಡಿದೆ, ಇವತ್ತು ತಲೆಗೆ ಸ್ನಾನ ಮಾಡಿಸ್ದೆ. Because ನಿನ್ನೆ ಎಣ್ಣೆ ಫುಲ್ ಹಚ್ಚಿದ್ದೆ, ಸೊ ಸರಿಯಾಗಿ ಉಜ್ಜಿರಲಿಲ್ಲ, ಆಯಿಲ್ ಆಯಿಲ್ ಆಗೇ ಇತ್ತು. ಹಾಗಾಗಿ ಶೂಟಿಂಗ್ ಇದ್ದರೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಸೊ ಮತ್ತೆ ಇವತ್ತು ಕೂಡ ತಲೆಗೆ ಸ್ನಾನ ಮಾಡಿಸ್ದೆ ಅವಳಿಗೆ.
ಡ್ಯಾನ್ಸಲ್ಲೇ ಇಡ್ತಾರೆ ಮೇಡಮ್ನವರು, ಡ್ಯಾನ್ಸ್ ಅಂದರೆ ಇಷ್ಟ. ಇವಾಗ ಡ್ಯಾನ್ಸ್ ಕ್ಲಾಸ್ಗೆ ಹೋಗು, ಡೆಮೋ ಕ್ಲಾಸ್ ಇದೆ. ಓಕೆ ಓಕೆ, ಊಟ ಮಾಡಿಸ್ಲಾ?
ಇನ್ನು ಇವತ್ತು ಡ್ಯಾನ್ಸ್ ಕ್ಲಾಸ್ ಡೆಮೋ ಕ್ಲಾಸಿಗೆ ಬಿಡಬೇಕಾಗಿತ್ತು ಅವಳು ಕರ್ಕೊಂಡೋಗಿ. ಸೊ ಬಿಡೋಣ ಅನ್ನೋಷ್ಟರಲ್ಲಿ ಊಟ ಮಾಡಿಸಿ ಸ್ನಾನ ಕೂಡ ತಲೆಗೆ ಮಾಡಿಸಿದ್ನಲ್ವ, ಫುಲ್ ನಿದ್ದೆ ಮಾಡಿಬಿಟ್ಲು ಯಾಕೋ ಇವತ್ತು ಅವಳು. ಅಂದರೆ ಮಧ್ಯಾಹ್ನ ಮನೇಲಿದ್ದರೆ ನಿದ್ದೆ ಮಾಡಲ್ಲ, ಬಟ್ ಇವತ್ತೇನೋ ಟಯರ್ಡ್ ಆಗಿತ್ತು ಅನಿಸುತ್ತೆ, ಹಾಗಾಗಿ ಸೊ ಮಲಗ್ಬಿಟ್ಲು. ಇವತ್ತು ಕೂಡ ಡ್ಯಾನ್ಸ್ ಕ್ಲಾಸ್ಗೆ ಹೋಗೋಕ್ಕಾಗಲಿಲ್ಲ. ನೋಡಿ ಭರತನಾಟ್ಯ ಮಾಡ್ತಾಯಿದ್ದಾಳೆ ಮನೆಯಲ್ಲೇ, ಒಂದೆರಡು ಸ್ಟೆಪ್ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ. ಸೊ ಅದನ್ನೇ ಮಾಡಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಳೆ. She like dancing actually. So but ಹೋಗೋಣ ಅಂತ ಅಂದ್ಕೊತೀನಿ, ಏನೋ ಈ ಥರ ವಿಘ್ನಗಳಾಗ್ಬಿಡುತ್ತೆ ಡ್ಯಾನ್ಸ್ ಕ್ಲಾಸ್ಗೆ. ಒಂದು ಟೂ ತ್ರೀ ಟೈಮ್ಸ್ ಇದೇ ಥರ ಆಗಿದೆ ನೋಡಿ. ಇವತ್ತು ಕರ್ಕೊಂಡು ಹೋಗೋಣ ಡೆಮೋ ಕ್ಲಾಸ್ಗೆ ಅಂದ್ಕೊಂಡೆ, ಸೊ ನಿದ್ದೆ ಮಾಡಿಬಿಟ್ಲು ಇದೇ. ಇನ್ನು ಹಸ್ಬೆಂಡ್ ಕೂಡ ಬೇಗನೆ ಬಂದರು, because ಮಳೆಯಲ್ಲಿ ಆಟೋ ಓಡ್ಸೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು. ಹಾಲು ಮೊಸರು ಎಲ್ಲ ಖಾಲಿಯಾಗಿತ್ತು, ಹಾಗೆ ಕಾಫಿ ಪುಡಿ ಎಲ್ಲ ತೊಗೊಂಬ ಅಂತ ಹೇಳಿದೆ, ಬರಬೇಕಾದ್ರೆ ತೊಗೊಂಬಂದಿದ್ರು. ಆ್ಯಕ್ಚುಲಿ ಪಾನಿಪುರಿಗೆ ಹೋಗೋಣ ಅಂತ ಅಂದ್ಕೊಂಡು ಫುಲ್ಲು ಮಳೆ ಬೀಳ್ತಾಯಿತ್ತು, ಕಾಫಿ ಕುಡಿದ್ಮೇಲೆ ಹೋಗೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಆದ್ಯಗೆ ಮೊಮೋಸ್ ಕೇಳಿದ್ಲು, because ಅವಳಿಗೆ ಮೊಮೋಸ್ ಅಂದರೆ ತುಂಬಾ ಇಷ್ಟ. ನನಗೆ ಹಸ್ಬೆಂಡ್ಗೆ ಅಷ್ಟು ಇಷ್ಟ ಆಗೋದಿಲ್ಲ.
ಬಟ್ ಅವಳು ಇಷ್ಟಪಟ್ಟು ತಿಂತಾಳೆ, ಏನೋ ಗೊತ್ತಿಲ್ಲ. ಆ್ಯಕ್ಚುಲಿ ಒನ್ ಟೈಮ್ ನಾನು ಕೊಡಿಸಿದ್ದೆ ಅವಳು ತಿಂತಾಳೋ ಇಲ್ವೋ ಅಂತ. ಸೊ ಆವತ್ತಿಂದ ಮೊಮೋಸ್ ಇಟ್ಕೊಂಡ್ಬಿಟ್ಟಿದ್ದಾಳೆ. ಅಂದರೂ ಫುಲ್ಲು ತಿನ್ನಲ್ಲ, ಅದರಲ್ಲಿ ಸಿಕ್ಸ್ ಪೀಸ್ ಬರುತ್ತೆ ಅನಿಸುತ್ತೆ ಒಂದು ಪ್ಲೇಟಲ್ಲಿ. ಬಟ್ ಅವಳಿಗೆ ಅರ್ಧ, ಫೋರ್ ಇಲ್ಲಾಂದರೆ ತ್ರೀ ಅಷ್ಟೇ ತಿನ್ನೋದು, ಇನ್ನು ಮೂರು ವೇಸ್ಟ್ ಆಯಿತು. ಫುಲ್ಲು ತೊಗೊಂಬ ಪಾಪ ತಿಂತೀನಂತ ಹೇಳಿದ್ಲು ಫೋನ್ ಮಾಡಬೇಕಾದ್ರೆ, ಬಟ್ ಅವಳು ತಿನ್ನಲಿಲ್ಲ. ಇನ್ನು ಆದ್ಯ ಕೂಡ ಮೊಮೋಸ್ ತಿಂತಾ ಇದ್ದಾಳೆ. ಆ್ಯಕ್ಚುಲಿ ಅದು ಮಯನೀಸಲ್ಲಿ ತಿನ್ನೋದು ಯಾವಾಗಲೂ. ಇವತ್ತು ಖಾರ ಚಟ್ನಿನೂ ಹಾಕ್ಸ್ಕೊಂಬಂದಿದ್ರು, ಹಾಗಾಗಿ ಎರಡೂ ಟೇಸ್ಟ್ ಮಾಡ್ತೀನಿ ಅಂತ ಹೇಳಿದ್ಲು.
ಹೇಗಿದೆ? ಅದ್ರೊಳಗಡೆ ಇರೋದೆಲ್ಲ ಬಿಡಿಸ್ಬಾರ್ದು, ಅದನ್ನು ಸೇರಿಸಿ ತಿನ್ಬೇಕು.
ಬಟ್ ಅದು ಖಾರ ತಿನ್ಲಂತೆ, ತುಂಬಾ ಖಾರ ಅಂತ ನೋಡಿ ಅವಳ ಎಕ್ಸ್ಪ್ರೆಷನ್ ಖಾರ ತಿಂದಿದ್ದಕ್ಕೆ.
ಓಕೆ, ಹಂಗೆ ಮಾಡ್ಕೊಂಬೇಡ ತಲೆಗೆ. ಖಾರನಾ? ಬರೀ ಅದ್ರಲ್ಲಿ ತಿನ್ಬೇಕು.
ಸೊ ಹಾಗಾಗಿ ವೈಟ್ ಸಾಸಲ್ಲೇ ತಿನ್ನು ಅಂತ ಹೇಳಿದೆ ನಾನು.
ಆಯ್ತಾ ಅಪ್ಪ? ಮೋಮೋಸ್ ಇದ್ರಲ್ಲಿ ಹತ್ಕೋ, ಇದ್ರ ಇದೆರಡರಲ್ಲೂ. ಮಿಲ್ಲು ಮಿನಾಕಿ ಮಿಲ್ಲು ಮಿನಾಕಿ ಅಣ್ಣಂ ತೆರೆ ನಾಣಂ ಫಲ ಒಂದು ಮಿನಾಕಿ ಮಿಲ್ಲು ಮಿನಾಕಿ ಮಿಲ್ಲು ಮಿನಾಕಿ ಅಣ್ಣಂ ತೆರೆ ನಾಣಂ ಫಲ ಒಂದು ಮಿನಾಕಿ. Thank you. ಪಾದ ನೀಸು ಸೇವೆ ಉಸಿರಿದ ನೀಸು ಸುವ ಕಾತ ಅಡೇ ಪೂತ ತಾಂಡಿ ವರಂದೆ ಮಾ ತಡೆಯದೆ. ಆಮೇಲೆ ಮ್ಯೂಸಿಕ್. ಉನ್ನೆ ವಿಟ್ಟ ಯಾரும் எனக்கில்ல ಪಾಗಲ್ ಪಾಗಲ್ ವನವಾದ ನೀಸು ಸೇವೆ ಉಸಿರಿದ ನೀಸು ಸುವ ಕಾತು ಅಡೇ ಪೂತ ತಾಂಡಿ ವರಂದೆ ಮಾ ತಡೆಯದು. ಹಾಕಿ.
ನಡಿ ಹೋಗೋಣ, ಹೋಗೋಣ ಮುಂದೆ.
ಹಲೋ ಹಲೋ, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಆದ್ಯ.
ಅಯ್ಯ.
ಸೊ ಇವತ್ತು ನಮ್ಮಪ್ಪ ಬಂದಿದ್ದಾರೆ, ಅದಕ್ಕೆ ಬೆಳಗ್ಗೆನೆ ಬಂದರು, ಅದಕ್ಕೆ
ಬೇಗನೆ ಬಂದರು.
ಬೆಳಗ್ಗೆನೆ ಅಲ್ವಾ, ಬೇಗ. ಅಯ್ಯೋ ರಮ್ಮ.
ಬೇಗನೆ ಬಂದರು. ಅದಕ್ಕೋಸ್ಕರನೇ ನಾನು ನಮ್ಮಪ್ಪ ಜೊತೆ ಒಂಚೂರು ತರಲೆ ಮಾಡ್ತಾ ಇದ್ದೀನಿ. Stay tune.
So ತುಂಬಾ ಮಳೆ ಬೀಳ್ತಾ ಇತ್ತು. ಹಸ್ಬೆಂಡು ಕೂಡ ಮಳೆಯಲ್ಲಿ ಆಟೋ ಓಡ್ಸೋಕೆ ಕಷ್ಟ ಅಂತ ಹೇಳ್ಬಿಟ್ಟು ಸೊ ಅವರು ಕೂಡ ಬಂದರು. ಹಾಗಾಗಿ ಹೆಂಗೋ ಬೇಗ ಬಂದಿರೋದೇ ಅಪರೂಪ, ಅವರು ಬೇಗ ಬರೋದೇ. ಸೊ ಹಾಗಾಗಿ ಪಾನಿಪುರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ.
ಪಪ್ಪಿ ಪಪ್ಪು.
ಸೊ ಅಲ್ಲಿಂದ ತಂಗಿ ಕೂಡ ಬರ್ತಾಳೆ, ಅವಳನ್ನು ಕರ್ಕೊಂಡು ಹೋಗ್ಬೇಕು. ಚಿನ್ನು, ಇದು ಬಾ ಲಾಕ್ ಮಾಡೋದು ಯಾರು? ಬೀಗ.
ಸ್ವಲ್ಪ ಮಳೆ ಕಡಿಮೆ ಆಗಿತ್ತು ನಾವು ಹೋಗೋಷ್ಟರಲ್ಲಿ. ಸೊ ನನ್ನ ತಂಗಿಯನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ ಈಗ ಪಾನಿಪುರಿ ತಿನ್ನೋಕ್ಕೆ ಆರ್ ಟಿ ನಗರಕ್ಕೆ.
ಈ ಥರ ಮಳೆಗಾಲದಲ್ಲಿ ತುಂಬ ದಿನ ಆಗಿತ್ತು ಹೊರಗಡೆ ಹೋಗಿ ನಾವು. ಇತ್ತೀಚೆಗಂತೂ ತುಂಬಾ ಒಂದು ಆಲ್ಮೋಸ್ಟ್ ಒನ್ ಮಂತಿಂದ ಜಡಿ ಮಳೆ ಬೀಳ್ತಾನೆ ಇರುತ್ತೆ. ಸೊ ಈ ಟೈಮಲ್ಲಿ ಹೊರಗಡೆ ಹೋಗೋಕ್ಕೆ ಬೇಜಾರು. ಹಾಗಾಗಿ ಇವತ್ತು ಹೋಗೋಣ ಅಂತ ಹೇಳಿಬಿಟ್ಟು ಹೊರಟ್ವಿ. ಸೊ ಇನ್ನೇನು ರೀಚ್ ಕೂಡ ಆದ್ವಿ ಆರ್ ಟಿ ನಗರ ಪಾನಿಪುರಿಗೆ. ವೆಯ್ಟ್ ಮಾಡ್ತಾ ಇದ್ವಿ. ಹಸ್ಬೆಂಡ್ ಹೋಗಿದ್ದಾರೆ, ಆಟೋದಲ್ಲಿ ಕೂತಿರಿ, ಮಳೆ ಬೀಳ್ತೈತೆ ಹನಿ ಹನಿ, ಹಾಗಾಗಿ ಅಲ್ಲೇ ಕೂತಿರಿ ತೊಗೊಂಬಂದು ಕೊಡ್ತೀನಿ ಅಂತ ಹೇಳಿಬಿಟ್ಟು. ಸೊ ಹಸ್ಬೆಂಡು ಪಾನಿಪುರಿ ಅಂಗಡಿ ಹತ್ರ ಹೋಗಿದ್ದಾರೆ. ಆದಿನ ತರಲೆ ನೋಡಿ, ಅವರಿಬ್ಬರು ಕ್ಯಾಮ್ರಾ ಹಿಡಿತಾ ಇದ್ನಲ್ಲ, ನಾವು ಬರಲ್ಲ ಬರಲ್ಲ ಅಂತ ಹೇಳ್ಬಿಟ್ಟು ಹೈಡ್ ಮಾಡ್ಕೊಳ್ತಾಯಿದ್ರು. ಸೊ ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ತೊಗೊಂಬಂದರು ಮಸಾಲೆ ಪುರಿ ನನಗೆ ಮತ್ತು ನನ್ನ ತಂಗಿಗೆ. ನನ್ನ ಹಸ್ಬೆಂಡು ತಿಂದಿಲ್ಲ ಮತ್ತು ಆದ್ಯನೂ ತಿಂದಿಲ್ಲ, because ಆದ್ಯ ಮನೇಲಿ ತಿಂದಿಲ್ಲಲ್ಲ ಮೋಮೋಸ್, ಹಾಗಾಗಿ ಬೇಡ ಅಂತ ಹೇಳಿದ್ಲು. ಸೊ ಹಸ್ಬೆಂಡ್ಗೂ ಬೇಡ ಅಂತ ಹೇಳಿದ್ರು. ನಾನು ಈರುಳ್ಳಿ ತಿನ್ನಲ್ಲ, ಹಾಗಾಗಿ ಎಲ್ಲ ಎತ್ತಿ ನನ್ನ ತಂಗಿಗೆ ಹಾಕ್ತಾಯಿದ್ದಾರೆ.
ವಿಚಿ ವಿಚಿತ್ರ ಅದ, ನಾನೇನು ಈರುಳ್ಳಿ ತಿಂತೀನಾ? ಹಾಕ್ಸ್ಕೊಂಬಂದಿದ್ಯಾ ಬೈ ಮಿಸ್ಟೇಕ್? ಹಿಂಗೆ ಹಾಕ್ಬೇಕಾದ್ರೆ ಹೇಳ್ಬೇಕು ತಾನೇ ನೀನು?
ಯಾವಾಗಲೂ ಮಸಾಲೆ ಪುರಿ ಆರ್ಡ್ರ್ ಮಾಡಿದ್ರೆ ಸೊ ವಿತೌಟ್ ಆನಿಯನ್ನೇ ಹೇಳೋದು, ಬಟ್ ಇವತ್ತು ಬೈ ಮಿಸ್ಟೇಕಾಗಿ ಹಾಕ್ಬಿಟ್ಟಿದ್ದಾರೆ.
ಹಾಂ, ತಿನ್ನಲ್ಲ ಅವರು ಅಂತ.
ಹಾಗಾಗಿ ಎಲ್ಲ ಎತ್ಬಿಟ್ಟು ನನ್ನ ತಂಗಿಗೆ ಹಾಕ್ಬಿಟ್ಟು ಆಮೇಲೆ ಕೊಟ್ಟರು ಪಾಪ. ಸೊ ಪಾನಿಪುರಿ ತಿನ್ಕೊಂಡು ಅವತ್ತು ಈವ್ನಿಂಗ್ ತುಂಬಾ ಎಂಜಾಯ್ ಮಾಡಿದ್ವಿ. ನನಗಂತೂ ತುಂಬಾ ಖುಷಿ ಆಯಿತು ಆ ಜಡಿ ಮಳೆಯಲ್ಲಿ ಬಿಸಿ ಬಿಸಿ ಪಾನಿಪುರಿ ತಿಂದಿದ್ದು. ಆಹಾ, ಸಖತ್ತಾಗಿತ್ತು ಎಕ್ಸ್ಪೀರಿಯೆನ್ಸು. Because ನನ್ನ ತಂಗಿ ಇನ್ನು ಟೂ ಮಂತ್ಸ್ಗೆ ಮದುವೆಯಾಗಿ ಹೋಗ್ತಾಳೆ, ಹಾಗಾಗಿ ಇತ್ತೀಚೆಗೆ ಅವಳ ಜೊತೆನೂ ತುಂಬಾ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ. ಇನ್ನು ತಿಂಡಿ ಎಲ್ಲ ಖಾಲಿಯಾಗಿತ್ತು ಅಂತ ಹೇಳ್ಬಿಟ್ಟು ಬೇಕ್ರಿ ಹತ್ರ ಬಂದ್ವಿ, ಚಕ್ಲಿ ಬ್ರೆಡ್ಡು ಎಲ್ಲ ತೊಗೊಳಕ್ಕೆ. ಆದ್ಯ ಕೇಕು ಮತ್ತು ಬೆಣ್ಣೆ ಬಿಸ್ಕೆಟ್ ಬೇಕಂತ ಹೇಳಿದ್ರು. Because ಅವಳಿಗೆ ತುಂಬಾ ಕಾಫಿ ಇದೆ, ಹಾಗಾಗಿ ಇವತ್ತು ಸ್ಕೂಲ್ಗೂ ಕಳಿಸಿಲ್ಲ. ಹಸ್ಬೆಂಡ್ ಅದಕ್ಕೆ ಬೇಡ ಬೇಡ ನಂಗೆ ಕೊಡಿಸಲ್ಲ ಅಂತ ಹೇಳ್ತಿದ್ರು. ಇನ್ನು ಅಲ್ಲಿಂದ ಮನೆಗೆ ಬಂದ್ವಿ. ಮನೆಗೆ ಬಂದು ಹೆಂಗೋ ಹಸ್ಬೆಂಡು ಫ್ರೀಯಾಗಿದ್ದರು ಅಂತ ಹೇಳ್ಬಿಟ್ಟು ಆದ್ಯ ಅವ್ರಿಗೆ ಟೆಸ್ಟ್ ಕೊಟ್ಟಿದ್ರು, ಕನ್ನಡ ಟೆಸ್ಟು. ಹಾಗಾಗಿ ಎಷ್ಟು ರಾಂಗ್ ಮಾಡಿದ್ದಾರೆ ಅಂತ ಕರೆಕ್ಷನ್ ಮಾಡ್ತಾ ಇದ್ದಾರೆ ಮೇಡಮ್ ಅವರು. ಎಲ್ಲ ರಾಂಗ್ ರಾಂಗ್ ಬರ್ದಿದ್ಯಾ ಪಪ್ಪ ಅಂತ ಹೇಳಿಬಿಟ್ಟು ತಲೆ ಚೆಚ್ಕೊತಾ ಇದ್ದಾಳೆ ನೋಡಿ.
ತತ್ತಡಡನ ತತ್ತಡಡನ ಛೂ ತತ್ತಡಡನಲ್ಲಿ ನಾ ಇದು ಕೂಡ ರಾಂಗು.
ನೀನು ಹೇಳ್ಬೇಡ, ಕರೆಕ್ಷನ್ ಮಾಡ್ಕೊಂಡು ಕೊಡು ಚಿನ್ನು, ಎಷ್ಟು ಮಾರ್ಕ್ಸ್ ತೆಗ್ದೈತಂತ.
ಹ್ಮ್ ರಾಂಗು. ಎರಡು ರಾಂಗ್ ಮಾಡಿದ್ಯಾ ಎಕ್ಸ್ಟ್ರಾ.
ನಿನ್ನೊಳ ಸಿಕ್ಕಿದೆಯಾ ರಾಂಗ್, ನನಗೆ ರಾಂಗ್ ಅಂತಾರೆ.
ಹಾಂ.
ಲಾವರ್ಗು ಬರಿ.
ಸರಿ ಅಮ್ಮ, ಇದೇನು ಮಗನೇ ನೀನೇ ಸರಿಯಾಗಿ ಬರ್ದಿಲ್ಲ?
ಅಯ್ಯ ಅಪ್ಪ, ಅ I E ವರ್ಗು ಲಾವರ್ಗು ಬರಿ ಅಂತ.
ಹ್ಞೂ ಹಾಂ ಹಾಂ
ಆ
ನೋಡೋಣ, ಇದು ಮರ್ತೋಗಿದ್ದೀನೋ ಇಲ್ಲ ಅಂತ. ಹಾಂ ಸರಿನಾ?
ಆ ಸರಿ.
ಅ ಆ
ಆ, ಇದೇನು ಆಹಾ ಬರ್ದಿದ್ಯಾ?
ಈ ಉ.
ಆಹಾ. ನೋಡಿ, ನಮ್ಮಪ್ಪಗೆ ಚಚ್ಚ ಜನ ಲಾವರೆಗೂ ಬರಿ ಅಂತ ಕೊಟ್ಟಿದ್ದೆ, ಅವ್ರು ಟೆಸ್ಟ್ ಕೊಟ್ಟಿದ್ದೆ, ಬಟ್ ಅವ್ರು ಬರದೇ ಇಲ್ಲ ನೋಡಿ.
ಟೆಸ್ಟು
ಎಲ್ಲ question mark wrong, question mark wrong ಹಾಕಿದ್ದೀನಿ.
ಆ ಲೈನೇ ಬಿಟ್ಬಿಟ್ಟು ಎಗರ್ಸ್ಕೊಂಡ್ಬಿಟ್ಟು ಎಗರ್ಸ್ಬಿಟ್ಟಿದಾರೆ ಆ ಲೈನೇ.
ಯಾವ್ದು ಬರ್ದಿಲ್ಲ ಮಗನೇ?
ನಂಗೆ ಗೊತ್ತಾಗ್ತಲ್ಲ ನೋಡು. ಚಚ್ಚ ಜನ ಬೇಡ
ಇರಿ, ಇನ್ನೊಂದ್ಸಲಿ ಬರಿತೀನಿ ಕೊಡು.
ಬೇಡ, ಒಂದ್ಸತಿ ಬರೆದಿದ್ದೆ.
ಬೇಡ, ಇನ್ನೊಂದ್ಸತಿ ಇನ್ನೊಂದ್ಸತಿ ಕೊಡ್ತೀನಿ.
ಆಹಾ.
ಹಿಂಗೆ ಹಿಂಗೆಲ್ಲ ಮಾಡಿದಕ್ಕೆ ಇನ್ನೊಂದ್ಸತಿ ಕೊಡಲೇಬೇಕು.
ಹ್ಞೂ
ಬಟ್ ನೀನು ನೋಡ್ಕೋಬಾರ್ದು ಹೇಳಿದ್ದೀನಿ.
ಹ್ಞೂ ಇಲ್ಲ.
ಓ
ಫಸ್ಟು ಕಕ್ಕ ಗಗ್ಗ ಜ್ಞ, ಹಾಂ, ಆಮೇಲೆ ಚಚ್ಚ ಜಜ್ಜ ಜ್ಞ.
ಹ್ಮ್ ರಿವಿಷನ್ ಒಂದ್ ಒಂದ್ಸತಿ ರಿವಿಷನ್ ಕೊಡ್ಲ ನಿಂಗೆ?
ಹಾಂ, ಹೇಳು ಮಗನೇ.
ಹ್ಞೂ, ರಿವಿಷನ್ ಏನು ಅಂದರೆ
ಹಾಂ. ಹ್ಞೂ.
ನೀಟಾಗಿ ಹೇಳ್ತೀನಿ ಕೇಳಿಸ್ಕೊ.
ಸೊ ಪಾನಿಪುರಿ ಎಲ್ಲ ತಿನ್ಕೊಂಡು ಬಂದು ಸಾಕಾಯಿತು.
ಟಟ್ಟ ಡಡ್ಡಾಣ ಟಟ್ಟ ಡಡ್ಡಾಣ ಅಂತ ಮುಂದೆ ಬರುತ್ತೆ ಏನು ಮಗನೇ?
ಅಡುಗೆಗೆ ಇವತ್ತು ಆಲ್ರೆಡಿ ಮಧ್ಯಾಹ್ನ ಇದಕ್ಕಿನ ಬೇಳೆ ಸಾಂಬಾರು ಮಾಡಿದ್ದೆ ಅಲ್ವಾ, ಸೊ ಅದಕ್ಕೆ ರೈಸ್ ಕೂಡ ಮಧ್ಯಾಹ್ನ ಮಾಡಿರೋದು ಹಾಗೆ ಇದೆ.
ಹ್ಞೂ.
ಈಗ ಮುದ್ದೆ ಏನು ಮಾಡೋದಿಲ್ಲ, because already panipuri ಎಲ್ಲ ತಿನ್ಕೊಂಬಂದಿದ್ವಿ, ಅದೇ ಸಾಕಾಗಿದೆ, ಹೊಟ್ಟೆ ಫುಲ್ ಅನಿಸುತ್ತೆ.
ಟ ಟ
ಸೊ ಅನ್ನ ಸಾಂಬಾರು ನನ್ನ ಹಸ್ಬೆಂಡ್ ತಿನ್ಕೊತಾರೆ.
ಡ ನ
ಆದ್ಯನಿಗೆ ಗೋಧಿ ದೋಸೆ ಒಂದೆರಡು ಮಾಡಿಕೊಟ್ಬಿಡ್ತೀನಿ, ಅವಳು ಕೂಡ ತಿನ್ಕೊತಾಳೆ. ಇವತ್ತಿನ ಡಿನ್ನರ್ ಇಷ್ಟೇ. ಸೊ ವಿಡಿಯೋ ಕೂಡ ಇವತ್ತಿನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಯ ರ ವ ವ.
ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care, bye and keep supporting me. Love you guys.
ಸೇವೆ ಉಸಿರಿದ ನೀಸುವ ಕಾತ ಅಡೇ ಪೂತ ತಾಂಡಿ ವರಂದು ಮಾ ತಡೆಯದೆ. ಆಮೇಲೆ ಮ್ಯೂಸಿಕ್.